ಬೆಳಿಗ್ಗೆ ಫೋನ್ ಮಾಡಿ ಫಾಜಿಲ್ ಕುಟುಂಬಕ್ಕೆ ಕೇಳ್ತಾರೆ, ಮಾತಾಡ್ತಾರೆ. ಆ ಫಾಜಿಲ್ ಕುಟುಂಬದವರು ಹೇಳ್ತಾರಂತೆ, ನಾವಿದ್ರಲ್ಲಿ ಭಾಗಿಯಾಗಿಲ್ಲ, ದೇವರು ನೋಡ್ಕೊಂತಾರೆ ಅಂತ ಹೇಳಿ. ಸನ್ಮಾನ್ಯ ಖಾದರ್ ಅವರು ಈ ರಾಜ್ಯದ ಒಬ್ಬರು ಸ್ಪೀಕರ್ ಆಗಿ, ಸಭಾಪತಿ, ಸಭಾಧ್ಯಕ್ಷರಾಗಿ ಹೇಗ್ ಮಾತಾಡ್ತಾರೆ ಮತ್ತು ಯಾಕೆ ಮಾತಾಡ್ತಾರೆ? ಅವತ್ತೇ ಅವತ್ತಿನ ದಿನ ಅವತ್ತಿನ ದಿನ ಮಾತಾಡೋದಕ್ಕೆ ಕಾರಣ ಏನು ಅಂದ್ರೆ, ನಿಮ್ಗೆ ಗೊತ್ತಿತ್ತ ಮೊದಲ ಕೊಲೆ ಮಾಡುವಂತದ್ದು ಅವರೇ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಿತ್ತ? ಇದನ್ನು ಸಾಬೀತು ಮಾಡೋದಕ್ಕಾಗಿ ಅಥವಾ ಅವರು ನಿರಪರಾಧಿಗಳಂತ ತೋರಿಸೋದಕ್ಕಾಗಿ ನೀವು ಮಾತಾಡಿದ್ರ? ಸನ್ಮಾನ್ಯ ಯು ಟಿ ಖಾದರ್ ಅವರ ಮೂಗಿನ ನೇರದ ಅಡಿಯಲ್ಲಿ ಮಂಗಳೂರಲ್ಲಿ ಹಲವಾರು ಘಟನೆ ನಡೀತಾ ಇದೆ. ಇವತ್ತಲ್ಲ, ಬಹಳ ವರ್ಷದಿಂದ ನಡೀತಾ ಇದೆ. ಅಪರಾಧಿಗಳ ರಕ್ಷಣೆಯಲ್ಲಿ ಯು ಟಿ ಖಾದರ್ ತೊಡಗಿಸಿಕೊಂಡಿದ್ದಾರೆ. ನೀವು ಫಾಜಿಲ್ ಕುಟುಂಬಕ್ಕೆ ಮಾತಾಡ್ತೀರಿ ಮತ್ತು ಮೀಡಿಯಾಕ್ಕೆ ಹೇಳ್ತೀರಿ, ಇದರಲ್ಲಿ ಫಾಜಿಲ್ ಕುಟುಂಬದವರ ಕೈವಾಡ ಇಲ್ಲ. ಇವತ್ತು ಸಾಬೀತಾಗಿದೆ, ಫಾಜಿಲ್ನ ಬ್ರದರ್, ಅವರ ಸಹೋದರನೇ ಇದಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅಂತ. ಯಾವ ದುಡ್ಡು? ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಖಾದರ್ ಅವರು ಯಾರು ಮನೆಗೆ ಹೋಗಿ ನೀವು ಚೆಕ್ ಕೊಟ್ರಿ ಅಲ್ಲ ಇಪ್ಪತ್ತೈದು ಲಕ್ಷ, ಸರ್ಕಾರದ ದುಡ್ಡನ್ನ ಸುಹಾಸ್ ಕೊಲೆ ಮಾಡೋದಕ್ಕೆ ನೀವು ಸುಪಾರಿ ಕೊಟ್ರಿ. ಯು ಟಿ ಖಾದರ್ ಅವರು ಸುಹಾಸ್ ಹತ್ಯೆ ಆದಂತ ದಿನ ಮರುದಿನ ಬೆಳಿಗ್ಗೆ ಯಾವ ಆಧಾರದಲ್ಲಿ ಫಾಸಿಲ್ ಕುಟುಂಬಕ್ಕೆ ಮಾತಾಡಿದ್ದಾರೆ? ಯಾಕೆ ಮಾತಾಡಿದ್ರಿ ನೀವು? ಇಷ್ಟು ದಿನ ಮಾತಾಡಿದವರು ಅವತ್ತೇನಪ್ಪ ಪ್ರೀತಿ ಬಂತು ಅಂದ್ರೆ, ಅಪರಾಧಿಗಳನ್ನ ಹಿಡಿಯೋದಕ್ಕೆ ಮೊದಲೇ ಫಾಜಿಲ್ ಅವರ ಕುಟುಂಬ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ರಿ ನೀವು. ಅಷ್ಟು ಮಾತ್ರ ಅಲ್ಲ, ಈ ಕೇಸನ್ನ ಡೈವರ್ಟ್ ಮಾಡೋದಕ್ಕೆ ಖಾದರ್ ಅವರು ಮೂಲ ಕಾರಣ. ಯಾಕಂದ್ರೆ ಅವರು ಹೇಳ್ತಾರೆ, ನಂಗೂ ಬೆದರಿಕೆ ಕರೆ ಬಂದಿದೆ. ಯಾರ ಬೆದರಿಕೆ ಕರೆ ಬಂತು ನಿಮ್ಗೆ? ಅವತ್ತೇ ಯಾಕೆ ಬಂತು? ರಾಜ್ಯದ ಮುಖ್ಯಮಂತ್ರಿಗಳು ಸುಹಾಸ ಹತ್ಯೆಯನ್ನ ಖಂಡನೆ ಮಾಡಲ್ಲ, ಅವರ ಬಗ್ಗೆ ಮಾತಾಡಲ್ಲ. ಅವತ್ತು ಯು ಟಿ ಖಾದರ್ ಅವರಿಗೆ ಬೆದರಿಕೆ ಬಂತು ಅಂತ ಮಾತಾಡ್ತಾರೆ. ನಾವು ಅದರ ಬಗ್ಗೆ ಪರಿಶೀಲನೆ ಮಾಡ್ತೀವಿ, ಅವರಿಗೆ ರಕ್ಷಣೆ ಕೊಡ್ತೀವಿ. ಇದನ್ನ ಮುಖ್ಯಮಂತ್ರಿಗಳು ಸುಹಾಸ ಹತ್ಯೆಯ ಮರುದಿನ, ಅಂದ್ರೆ ರಾತ್ರಿ ಹತ್ಯೆ ನಡೀತು, ಬೆಳಿಗ್ಗೆ ಮಾತಾಡಿದ್ರು. ಅಂದ್ರೆ ಈ ಕೇಸನ್ನ ಪೂರ್ಣವಾಗಿ ದಾರಿ ತಪ್ಪಿಸುವಂತ ಒಂದು ವ್ಯವಸ್ಥಿತ ಪ್ರಯತ್ನವನ್ನ ಈ ಸರ್ಕಾರ ಮಾಡಿದೆ.